ಸಿಎಂ ನಿತೀಶ್ ಕುಮಾರ್ ವಿರುದ್ಧ ಇನ್ಸಾಫ್ ಕಮಿಟಿ ಮತ್ತು ವಿವಿಧ ಸಂಘಟನೆಗಳ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಇನ್ಸಾಫ್ ಕಮಿಟಿ ಮತ್ತು ವಿವಿಧ ಸಂಘಟನೆಗಳಿಂದ ಶ್ರೀಮತಿ ದ್ರೌಪದಿ ಮುರ್ಮು ಅವರಿಗೆ ಸಿಎಂ ನಿತೀಶ್ ಕುಮಾರ್ ವಿರುದ್ಧ ಕಾನೂನು ಕ್ರಮಕ್ಕೆ ತಹಶೀಲ್ದಾರ್ ಮೂಲಕ ಮನವಿ. ಇತ್ತೀಚೆಗೆ ಬಿಹಾರದ ರಾಜಧಾನಿ ಪಾಟ್ನಾದಲ್ಲಿ ನಡೆದ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ನೇಮಕಾತಿ ಪತ್ರ ಸ್ವೀಕರಿಸಲು ವೇದಿಕೆಯ ಮೇಲೆ ವೈದ್ಯೆ ನಾಸ್ತೂತ್ ಪರ್ವೀನ್ ರವರ ಮಾಸ್ಟರ್ ನೇಮಕಾತಿ ಪತ್ರ ವಿತರಣೆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಡವಳಿಕೆ ನಿಜವಾಗಿಯೂ ಅಮಾನವೀಯವಾಗಿದ್ದು, ಇದನ್ನು ಇನ್ಸಾಫ್ ಕಮಿಟಿ ರಾಮದುರ್ಗ ಮತ್ತು ವಿವಿಧ ಸಂಘಟನೆಗಳು ಖಂಡಿಸಿವೆ. ಹಿಜಾಬ್ ಇದು ಕೇವಲ ಬಟ್ಟೆಯ ತುಂಡು ಅಲ್ಲ, ಇದು ನಂಬಿಕೆ, ಗುರುತಿನ ಅಭಿವ್ಯಕ್ತಿ ಮತ್ತು ವೈಯಕ್ತಿಕ ಆಯ್ಕೆಯಾಗಿದೆ. ಮಹಿಳೆ ಏನು ಧರಿಸಬೇಕೆಂದು ನಿರ್ಧರಿಸುವ ಹಕ್ಕಿನಲ್ಲಿ ಹಸ್ತಕ್ಷೇಪ ಮಾಡಲು ರಾಜ್ಯ ಸರ್ಕಾರ ಮಾಡುವ ಯಾವುದೇ ಪ್ರಯತ್ನವೂ ಭಾರತೀಯ ಸಂವಿಧಾನದ ಕಲಂ 14, 19, 21 ಮತ್ತು 25ನೇ ವಿಧಿಯ ಸಂಪೂರ್ಣ ಉಲ್ಲಂಘನೆಯಾಗಿದೆ. ಇದೆಲ್ಲ ತಿಳಿದುಕೊಂಡಿರುವ ಉನ್ನತ ಮತ್ತು ಗೌರವ ಸ್ಥಾನದಲ್ಲಿರುವ ಮುಖ್ಯಮಂತ್ರಿಗಳ ಅಸಹ್ಯ ವರ್ತನೆಯು ಗಂಭೀರ ಸ್ವರೂಪದ ಪ್ರಮಾದವಾಗಿದೆ. ಈ ಅವಮಾನಕರ ಮತ್ತು ನಾಚಿಕೆಗೇಡಿನ ಕೃತ್ಯಕ್ಕಾಗಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ತಕ್ಷಣ ಕ್ಷಮೆ ಯಾಚಿಸಬೇಕು, ಇಲ್ಲವಾದಲ್ಲಿ ರಾಜೀನಾಮೆ ನೀಡಬೇಕೆಂದು ರಾಮದುರ್ಗ ತಾಲೂಕಿನ ಇನ್ಸಾಫ್ ಕಮಿಟಿ ಮತ್ತು ವಿವಿಧ ಸಂಘಟನೆಗಳು ಒತ್ತಾಯಿಸಿದವು. ಈ ಸಂದರ್ಭದಲ್ಲಿ ಹಲವು ಮುಖಂಡರು ಮತ್ತು ಮೌಲಾನಾ ಮಾತನಾಡಿದರು. ಆದ್ದರಿಂದ ಕೂಡಲೇ ಅವರು ರಾಜೀನಾಮೆ ನೀಡಬೇಕು ಮತ್ತು ಬಿಹಾರದಲ್ಲಿ ಮಹಿಳೆಯರಿಗೆ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದರು.
ನಿತೀಶ್ ಕುಮಾರ್ ಅವರಿಗೆ ಸಂಬಂಧಪಟ್ಟಂತ ಈ ಪ್ರಕರಣ ಅತ್ಯಂತ ನೋವಿನದು. ಬೇರೆ ಯಾರಾದರೂ ಮಾಡಿದ್ರೆ, ಪುಟ್ಟ RSS ಇದ್ದಂಥವರು, ಸನಾತನವಾದಿಗಳು, ಸಂಪ್ರದಾಯವಾದಿಗಳು ಅಥವಾ ಬಿಜೆಪಿ ಮೊದಲಿಂದಲೂ ಬಿಜೆಪಿ ಬ್ರ್ಯಾಂಡ್ ಪಡ್ಕೊಂಡು ಬಂದಂಥವರು ಮಾಡಿದ್ರೆ ಆ ಮಾತು ಬೇರೆ ಆಗ್ತಿತ್ತು. ಆದರೆ ಸಮಾಜವಾದ, ಸಮತಾವಾದ, ಅಂದ್ರೆ ಕಮ್ಯುನಿಸ್ಟ್, ಸೋಷಿಯಲಿಸ್ಟ್ ಈ ಎಲ್ಲ ಚಳವಳಿಗಳ ಮೂಲಕ ಸಿದ್ಧಾಂತಗಳು ತಿಳ್ಕೊಂಡು ಹಲವಾರು ವರ್ಷಗಳಿಂದ ಸತತ ಆಯ್ಕೆಯಾಗಿ ಬಂದಂತ ನಿತೀಶ್ ಕುಮಾರ್ ಅವರಿಂದ ಈ ವರ್ತನೆಯನ್ನ ರಾಷ್ಟ್ರ ನಿರೀಕ್ಷಿಸಿಲ್ಲ. ತಮ್ಮ ಮಗಳ ವಯಸ್ಸಿನ ಒಬ್ಬ ಯುವತಿಯ ಮೇಲುದವನ್ನ, ಮೇಲು ಬಟ್ಟೆಯನ್ನ, ಹಿಜಾಬನ್ನ ತೆಗೆಯುವುದು ಅತ್ಯಂತ ಅಮಾನವೀಯ ಮತ್ತು ಖಂಡನಾರ್ಹ. ರಾಷ್ಟ್ರಾಧ್ಯಕ್ಷರು ಇವತ್ತು ಮಹಿಳೆ ದ್ರೌಪದಿ ಮುರ್ಮು ಅವರು, ಸನ್ಮಾನ್ಯ ಮುರ್ಮು ಅವರು ರಾಷ್ಟ್ರಾಧ್ಯಕ್ಷರಾದರೆ ಒಬ್ಬ ಮಹಿಳೆಗೆ ಒಂದು ಅವಮಾನ ಆಗ್ತದೆ. ಒಬ್ಬ ಮಹಿಳೆಗೆ, ಯುವತಿಗೆ, ಸುಮಾರು 23-25 ವಯಸ್ಸಿನ ಯುವತಿ ಪದವೀದಾನ ಸಮಾರಂಭದಲ್ಲಿ ತನ್ನ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳುವಾಗ ಮುಖ್ಯಮಂತ್ರಿಯವರ ಮೇಲುವನ್ನು ತೆಗಿಲಿಕ್ಕೆ ತಮ್ಮ ಕೈಯಾರೆ ತೆಗಿತಾರೆ ಅಂತಂದ್ರೆ ಅದನ್ನು ನೋಡಿಕೊಂಡಿರುವಂತ ರಾಷ್ಟ್ರಾಧ್ಯಕ್ಷರನ್ನ ನಾವು ಇವತ್ತ ಪ್ರಶ್ನಿಸ್ಬೇಕಾಗತ್ತೆ. ಕೆಳಗಿನವರು ಅವರು ಇವರಿಗೆ ಪ್ರಶ್ನೆ ಹಾಕೋದಲ್ಲ, ರಾಷ್ಟ್ರಪತಿ ಸ್ಥಾನದಲ್ಲಿರುವಂತ ಒಬ್ಬ ಮಹಿಳೆ ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದು ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಇವಾಗ ಇಲ್ಲಿ ರಾಷ್ಟ್ರಾಧ್ಯಕ್ಷರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿಲ್ಲ, ಬೇರೆ ದೇಶದಲ್ಲಿ ಇಲ್ಲ, ಇಂಡಿಯಾದಲ್ಲೇ ಅದಾರೆ. ಅವರು ಒಬ್ಬ ಮಹಿಳೆ, ಅವರಿಗೂ ಒಬ್ಬ ಮಗಳು, ಇಂಥವಳೇ ಪರ್ವೀನ್ ಅಂತ ಮಗಳು ಇರ್ಲಿಕ್ಕೆ ಸಾಧ್ಯತೆ ಇರ್ಬೋದಿತ್ತು. ಆ ವಯಸ್ಸಿನವರದಾರ, ಹಿರಿಯರದಾರ ಅವರು, ವಯೋ ದೃಷ್ಟಿಯಿಂದ ಇಂಥವ್ರು ರಾಷ್ಟ್ರಾಧ್ಯಕ್ಷರಾಗಿದ್ದಾಗ ಭಾರತ ಮಾತೆ, ಮಹಿಳೆ ಅಂದ್ರೆ ಮಾತೆ, ಭಾರತ ಮಾತೆ, ಮಹಿಳೆ ಅಂದ್ರೆ ಸಾಕ್ಷಾತ್ ದೇವತೆ ಅಂತ ಹೇಳುವಂತ ನರೇಂದ್ರ ಮೋದಿಯವರು ಎಲ್ಲಿ ದೇವತೆಗಳು ನೆಲೆಸ್ಬೇಕು ಅಂತಂದ್ರೆ ಅಲ್ಲಿ ಮಹಿಳೆಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಮತ್ತೆ ಮತ್ತೆ ತಮ್ಮ ಮಾತುಗಳಲ್ಲಿ ಹೇಳುವಂತ ಪ್ರಧಾನಮಂತ್ರಿ ಮೋದಿಯವರ ಒಂದು ಆಡಳಿತ ಸಂದರ್ಭದೊಳಗೆ ಬಿಹಾರದೊಳಗೆ ಇಂಥ ಘಟನೆ ಆದದ್ದನ್ನ ನಾವೇನ್ ಹೇಳ್ಬೇಕು? ಅದಕ್ಕೆ ಬುದ್ಧಿಜೀವಿಗಳು ಅಥವಾ ಮಾನವೀಯತೆ ಇದ್ದಂಥವ್ರು, ಸಹೃದಯರಾದವರು ಇದನ್ನ ನೋಡಿ ಹಾಗಾದ್ರೆ ಸುಮ್ಮನೆ ಇರ್ಬೇಕಾ? ಇವತ್ತು ಅವ್ರಿಗೆ ಆದದ್ದು ನಾಳೆ ನಮ್ಮ ನಿಮ್ಮ ಮನೆಯ ಮಕ್ಕಳಿಗೆ ಆಗಲಿಲ್ವೇ, ಆಗ್ಲಿಕ್ಕಿಲ್ವೇ? ಪರ್ವೀನ್ ಯಾರೋ ಒಬ್ಬ ಮಹಿಳೆ ಇರ್ಬೋದು, ಅನಾಮಧೇಯ ಮಹಿಳೆ ಇರ್ಬೋದು, ಅನಾಮಧೇಯ ಮಹಿಳೆ ಇದ್ರೂ ಸಹ ಅವರಿಗಾದಂಥ ಸ್ಥಿತಿ ನಾಳೆ ನಮ್ಮ ನಿಮ್ಮ ಮಕ್ಕಳಿಗೂ ಸಹ ಆದೀತು, ಆಗಲಿಕ್ಕಿಲ್ಲ ಅಂತ ನಂಬಬೇಡಿ, ಆದೀತು ಅಂತ ನಂಬಬೇಕಾಗತ್ತೆ.
ಜನರಿಂದ ಪ್ರಜಾಸತ್ತಾತ್ಮಕವಾಗಿ ಆರಿಸಿ ಬಂದ ಪಕ್ಷಗಳು ಜಾತ್ಯತೀತವಾಗಿ ಕಾರ್ಯನಿರ್ವಹಿಸಿದ್ರೆ, ಸಂವಿಧಾನಬದ್ಧವಾಗಿ ಸಂವಿಧಾನದ ಆಶಯದ ಅಡಿಯಲ್ಲಿ ಆಶಯದಂತೆಯೇ ರಾಜಕೀಯ ನಡೆಸಿದ್ರೆ, ಆಡಳಿತ ನಡೆಸಿದ್ರೆ ಈ ಪರಿಸ್ಥಿತಿ ನಮಗೂ ನಿಮಗೂ ಬರ್ತಾ ಇರಲಿಲ್ಲ. ಈ ಹಿಂದೆ ದಲಿತರ ಮೇಲೆ ಅಟ್ರಾಸಿಟಿ ಕೇಸ್ ಆಯಿತು, ಅಟ್ರಾಸಿಟಿ ಆಯಿತು ಅಂತ ಹೇಳಿ ನಾವಿಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ನಾವು ನೀವು ಸೇರಿದ್ದೇವೆ. ಇತ್ತೀಚೆಗೆ ದಲಿತ CJI ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಬೂಟ್ ಎಸೆದ್ರು ಅಂತೇಳಿ ಪ್ರತಿಭಟನಾರ್ಥವಾಗಿ ನಾವು ನೀವು ಸೇರಿದ್ದೇವೆ. ನಾನೇನು ಮತ್ತೊಮ್ಮೆ ನೆನಪು ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇದು ಮೊದಲು ಆಗಿಲ್ಲ, ಕೊನೆಯದು ಆಗಲಾರ್ದು ಅಂತೇಳಿ. ಹೀಗೆ 10 ಸಾರಿ, ಒಂದು ಸಾರಿ ಅಲ್ಲ, 2 ಸಾರಿ ಅಲ್ಲ, 10 ಸಾರಿ ಮುಖ್ಯಮಂತ್ರಿ, ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಆಡಳಿತದ ಅನುಭವ ಇರುವಂತ, ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರುವಂತ ಹೇಳ್ಕೊಳ್ಳುವಂತ ನಿತೀಶ್ ಕುಮಾರ್ ಜಿ, ನಿತೀಶ್ ಕುಮಾರ್ ಅವರು ಯಾಕೆ ಜಿ ಅಂತ ನಾನು ಬಳಸ್ತಾ ಇದ್ದೇನೆ ಅಂದ್ರೆ, ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ. ಒಬ್ಬ ಮುಖ್ಯಮಂತ್ರಿಯಾಗಿ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಬ್ಬ ವೈದ್ಯಗೆ ಅವಮಾನಕರ ಆಗುವಂತ ಹಿಜಾಬ ತೊಂದರೆ ಮಾಡಿರುವಂತದ್ದು ಈ ಬಿಹಾರ ರಾಜ್ಯದೊಳಗೆ ಮಾಡಿದ್ರೆ ಅವರ ರಾಜ್ಯದ ಉಳಿದ ಮಹಿಳೆಯರ ಸ್ಥಿತಿ ಏನಿರ್ತದೆ? ಈ ಕೋಮುವಾದವನ್ನ ತಲೆಗೆ ತುಂಬಿಕೊಂಡ್ರಂತ ಏನು ಜನ ಇದ್ದಾರೆ, ಅವರು ಉಳಿದ ಮಹಿಳೆಯರ ಜೊತೆ ಹೇಗೆ ವರ್ತಿಸೋದಿಕ್ಕೆ ಸಾಧ್ಯ? ಇದೊಂದು ಮಾದರಿ ಅವರು ಹಾಕೊಟ್ಟದ್ದು, ಎಂತ ಮಾದರಿ ಹಾಕೊಟ್ಟಿದ್ದಾರೆ ಅವರು. ಇದೊಂದು ಮಹಿಳೆಯರ ಘನತೆಗೆ ವಿರುದ್ಧವಾದ, ಮಹಿಳೆಯರ ಘನತೆಯನ್ನ ಅಲ್ಲಗಳೆಯುವಂತ ಸಂವಿಧಾನ ಬಾಹಿರವಾದ ಚಟುವಟಿಕೆ ಏನಿದೆ ಅದನ್ನ ಪ್ರತಿಭಟನೆ ಮಾಡೋದಕ್ಕಾಗಿಯೇ ನಾವಿಲ್ಲಿ ಸೇರಿದ್ದೇವೆ.
ಇದೇನಾ ನೀವು ಮಹಿಳೆಯರಿಗೆ ಕೊಡುವ ಗೌರವ? ಇದೇಯಾ ನೀವು ಕೇಂದ್ರದ ಸರ್ಕಾರದಲ್ಲಿ ಭಾಗಿದಾರಿಯಾಗಿರುವಂಥವ್ರು, ಕೇಂದ್ರ ಸರ್ಕಾರದಲ್ಲಿಯೂ ಪ್ರಭಾವಶಾಲಿಯಾಗಿರುವಂಥವ್ರು? ಇದು ಯಾವ ಮಾದರಿಯನ್ನ ನೀವು ಸಮಾಜಕ್ಕೆ, ಯುವಜನತೆಗೆ ಕೊಡ್ತಾ ಇದ್ದೀರಿ? ಇದಕ್ಕಾಗಿ ನೀವು ಬೇಷರತ್ತಾಗಿ ಕ್ಷಮೆ ಕೇಳಲೇಬೇಕು.
ಮೊನ್ನೆ ಬಿಹಾರದಲ್ಲಿ ಗೆದ್ದು ಬೀಗಿದಂತ ಲಜ್ಜೆಗೇಡಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಯಾರ ಒಂದು ಬಲದ ಮೇಲೆ ಇವತ್ತು ಇಂಥ ಒಂದು ಕೃತ್ಯವನ್ನು ಎಸಗಿದಾರ ಅಂತಂದ್ರೆ, ಅವ್ರಿಗೆ ಯಾವುದೇ ರೀತಿ ಅವ್ರ ಮುಖ್ಯಮಂತ್ರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ಯಾವುದೇ ದೇಶದ ನಮ್ಮ ದೇಶದ ಮಹಿಳೆಗೆ ಅಪಮಾನ ಮಾಡುವತಕ್ಕಂಥ ಕೆಲಸವನ್ನ ಮಾಡಕೂಡದು. ಇದು ಸಂವಿಧಾನದ ವಿರುದ್ಧವಾಗಿ ಇರೋದ್ರಿಂದ ಅವರು ಈ ಕೃತ್ಯವನ್ನ ಅಗದಿ ಬಿಂದಾಸಾಗಿ ಮಾಡಿದ್ದಾರೆ. ಬಹುತೇಕ ಅವರು ಈ ಜಗತ್ತಿನಲ್ಲಿ ಅತಿ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿಯ ಶಿಷ್ಯ ಆಗಿ ಕೆಲಸ ಮಾಡಕತ್ತಾರ. ನಮ್ಮ ದೇಶದ ಪ್ರಧಾನಮಂತ್ರಿ ಮೂಗು ಕೆಳಗ ಇಂಥವೆಲ್ಲ ನಡೆಯಕತ್ರೂ ಕೂಡ ಅವ್ರಿಗೆ ಶಬಾಷ್ಗಿರಿ ಕೊಡ್ತಾರೆ ನಮ್ಮ ಪ್ರಧಾನಮಂತ್ರಿಯವರು. ಅವರು ಇಲ್ಲಿವರೆಗೂ ತಮ್ಮ ತುಟಿ ಬಿಚ್ಚಿಲ್ಲ ಈ ವಿಷಯವಾಗಿ. ಪ್ರತಿಯೊಂದು ಮಹಿಳೆಗೆ ಹಕ್ಕೈತಿ ತನ್ನದೇ ಆದಂತ ಉಡುಪವನ್ನು ಧರಿಸ್ತಕ್ಕಂಥದ್ದು. ಅದು ಯಾರೂ ಕೂಡ ಎಳೆಯೋದಾಗ್ಲಿ ತೆಗಿ ಅಂತ ಹೇಳೋದಾಗ್ಲಿ ನಾವು ಹೇಳಕ್ ಆಗಂಗಿಲ್ಲ. ಇಷ್ಟು ಕೂಡ ಜ್ಞಾನ ಇಲ್ಲ ಈ ಲಜ್ಜೆಗೇಡಿ ಮುಖ್ಯಮಂತ್ರಿಗೆ. ಅದಕ್ಕೆ ಅವರು ಈ ಪ್ರತಿಭಟನೆ ಮುಖಾಂತರ ಅವ್ರಿಗೆ ಹೇಳೋದೇನಂತಂದ್ರೆ, ಅವರು ದೇಶಕ್ಕೆ ಕ್ಷಮೆ ಯಾಚನೆ ಮಾಡಬೇಕು. ಅದಾಗದಿದ್ದಲ್ಲಿ ಅವರು ರಾಜೀನಾಮೆಯನ್ನು ಕೊಡಬೇಕು. ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರ ಮೇಲೆ FIR ಅನ್ನು ಮಾಡ್ಬೇಕಂತ ಹೇಳಿ ಇವತ್ತಿನ ಪ್ರತಿಭಟನೆ ಮುಖಾಂತರ ನಾನು ಒತ್ತಾಯನ್ನ ಮಾಡುತ್ತಾ,
ರಾಮರಾಜ್ಯದಲ್ಲಿ ರಾವಣನ ಕೆಲಸ ನಡೆದೈತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗತ್ತೆ. ಇಡೀ ಭಾರತ ದೇಶದಲ್ಲಿ ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಸಿಖ್ ಇರ್ಬೋದು, ಎಲ್ಲ ಮಹಿಳೆಯರ ಮೇಲೆ ಅತ್ಯಾಚಾರಗಳು, ಬಲಾತ್ಕಾರಗಳು ನಡೆಯಕತ್ತೇವು. ಆದ್ರೆ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಮೊನ್ನೆ ಒಂದು 10 ದಿವಸದ ಹಿಂದೆ ನುಸ್ರತ್ ಪರ್ವೀನ್ ಅಂತ ಹೇಳಿ ಒಬ್ಬ ಡಾಕ್ಟರು ಅವ್ರಿಗೇನು ಜಾಬ್ ಪ್ರಮಾಣ ಪತ್ರಗಳನ್ನ ವಿತರಣೆ ಮಾಡ್ತಾರ. ಆ ಪ್ರಮಾಣ ಪತ್ರಗಳನ್ನ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಅವರು ಹಿಜಾಬನ್ನ ಹಾಕೊಂಡ್ ಬಂದಾರ.
ಹಿಜಾಬ್ ಹಾಕೊಂಡ್ ಬಂದಾಗ ಆ ಹಿಜಾಬನ್ನ ಏನಿದು ಅಂತ ಹೇಳಿ ಹಿಂಗ ಜಗ್ಗಿದವ್. ಅಲ್ಲಿ ಅವ್ರ ಪಿ ಅದಾರ ಬಾಜು, ಮಾಡಬೇಡ್ರಿ ಅಂತ ಅವ್ರಿಗೆ ಹೇಳಾಕತ್ಯಾರ. ಅದನ್ನ ಮಾಡಬೇಡ್ರಿ ಅಂತ ಕೈ ಎಳೆಯಾಕತ್ಯಾರ. ನಾವು ನೋಡಿದೀವಿ, ಅದು ವಾಟ್ಸಪ್ನಾಗ ಬಂದಿತ್ತು. ಆದ್ರೆ ಅವ್ರು ಹಿಂಗ ಜಗ್ಗಿದ್ರು. ಹಿಜಾಬ್ ಅಂದ್ರೆ ಅದೊಂದು ಸ್ವಲ್ಪ ತುಂಡು ಬಟ್ಟೆ ಅಲ್ಲ, ಅದು ಅದು ಒಂದು ನಂಬಿಕೆ, ಅದು ಅದು ಒಂದು ನಂಬಿಕೆ, ಅದು ನಮ್ಮ ವೈಯಕ್ತಿಕವಾದಂತ ಒಂದು ನಂಬಿಕೆ ಅದು. ಆ ನಂಬಿಕೆ ಮೇಲೆ ನಿತೀಶ್ ಕುಮಾರ್ ಅವರು ಅವಿವೇಕಿ ಮುಖ್ಯಮಂತ್ರಿ ಒಂದು ಈ ಅಪವಾದ ಏನ್ ಮಾಡ್ಯಾರ, ಅವರು ರಾಜೀನಾಮಾ ಕೊಡ್ಲೇಬೇಕು. ಇಲ್ಲ ರಾಷ್ಟ್ರಪತಿಗಳು ಅವ್ರ ಮೇಲೆ ಏನ್ ಕ್ರಮ ತಗೋತಾರ ತಗೋಬೇಕು. ಸಂವಿಧಾನ ಏನ್ ಹೇಳ್ತೈತಿ, ಯಾವುದೇ ವ್ಯಕ್ತಿ ಇರ್ಲಿ ಏನೇ ಇರ್ಲಿ ಅವರವರ ಅಭಿಪ್ರಾಯಗಳು ಏನೈತಿ ವೈಯಕ್ತಿಕವಾಗಿ ಅವರೆಲ್ಲ ಹೇಳ್ಬೋದು. ಅವ್ರು ಎಂತಾರ ಬಟ್ಟೆ ಧರಿಸ್ಬೋದು, ಏನಾದ್ರೂ ಊಟ ಮಾಡ್ಬೋದು, ಊಟ ಇಂಥದ ಮಾಡ್ರಿ, ಬಟ್ಟೆ ಇಂಥದ ಉಡ್ಬೇಕು ಅಂತ ಹೇಳಿ ಸಂವಿಧಾನದಾಗ ಹೇಳಿಲ್ಲ. ಸಂವಿಧಾನ ಕಲಂ 14, 19, 21 ಈ ಮೂರು ಕಲಂಗಳು ಏನ್ ಹೇಳ್ತಾವ ಅಂತಂದ್ರೆ, ಮನುಷ್ಯ ವೈಯಕ್ತಿಕವಾಗಿ ಅವನವನ ಅಭಿಪ್ರಾಯಗಳನ್ನ ಅವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅದು ಅವ ಅವ ಹೇಳಬಹುದು ಅಂತ ಹೇಳಿ. ಆದ್ರೆ ಇವತ್ತಿನ ಸರ್ಕಾರ ನೀವು ಇದ ತಿನ್ಬೇಕು, ಇದ ಬಟ್ಟೆ ಉಡ್ಬೇಕನ್ನುವಂತ ಒಂದು ಹಾದಿಯಲ್ಲಿ ಏನು ಹೊಂಟೈತ್ಲ, ಇದು ಏನೈತಿ ಜನ ವಿರೋಧಿ ಮತ್ತು ಮನುಷ್ಯ ವಿರೋಧಿ ಆದಂತ ಒಂದು ನೀತಿ ಅನ್ನುವಂಥದ್ದು ನಾವು ಹೇಳಿಕ್ಕೆ ಇಚ್ಛೆ ಪಡ್ತೇವೆ. ಇದೇ ನಿತೀಶ್ ಕುಮಾರ ಈಗ 6ನೇ ಸಲ ಏನೋ ಮುಖ್ಯಮಂತ್ರಿ ಇರ್ಬೇಕವ, 5ನೇ 6ನೇ ಸಲ ಮುಖ್ಯಮಂತ್ರಿ, ಒಬ್ಬ ಸಮಾಜವಾದಿ ಹಿನ್ನೆಲೆ ಉಳ್ಳವಂತವ, ಧರ್ಮ ನಿರಪೇಕ್ಷತೆಯ ಬಗ್ಗೆ ಹೇಳುವಂತ ಒಬ್ಬ ಮನುಷ್ಯ ಇವತ್ತ ಈ ರೀತಿ ಕೋಮುವಾದಿಯ ಬಣ್ಣ ಬಳ್ಕೊಂಡು ಹಿಜಾಬ್ ಜಗ್ಗುವಂತ ಕೆಲಸ ಏನ್ ಮಾಡಾಕ್ತಾನ, ಇದು ಏನೈತಿ ಭಾರತ ದೇಶಕ್ಕೆ ಒಂದು ಅವಮಾನ. ಒಬ್ಬ ಮುಖ್ಯಮಂತ್ರಿನೇ ಇದ್ದು ಈ ರೀತಿ ಮಾಡುತ್ತಿರುವ ಒಂದು ಅವಮಾನ ಅನ್ನುವಂಥದ್ದು ನಾವು ಹೇಳಿಕ್ಕೆ ಇಚ್ಛೆ ಪಡ್ತೀವಿ.
बिहार में एक सरकारी प्रोग्राम में वहाँ के एक मुख्यमंत्री नीतीश कुमार ने एक डॉक्टर नुसरत परवीन को ज़बरदस्ती हिजाब निकालने की कोशिश की और उनका तकर्रुरी नामा था और उनका वहाँ पर डॉक्टरी के पद में अपॉइंटमेंट का लेटर उनको दिया जा रहा था, जिसमें उन्होंने एक खातून का ज़बरदस्ती हिजाब निकालने की कोशिश की। हिजाब पर्दा ये आइन है, ये कानून है और ये एक ख़ास कर एक बुनियादी मसला है। ये किसी एक का नहीं, ये तमाम लोगों की ख़वातीन औरतों का ये मसला है, किसी एक का मसला नहीं। इस पर अगर कोई आँच आती है तो ये आइन के ऊपर आँच आना है, ये कानून के ऊपर आँच आना है, कानून के ख़िलाफ़ काम करना है। तो बिहार के नीतीश कुमार ने कानून के ख़िलाफ़, एक्ट के ख़िलाफ़, आइन के ख़िलाफ़ काम किया है। तो हमारा तमाम का यहाँ जितने लोग हैं, हम तमाम लोग हुकूमत से मुतालबा करते हैं, रिक्वेस्ट करते हैं, गुजारिश करते हैं कि वो तमाम लोगों को सामने माफ़ी मांगे कि तमाम लोगों के दिल को ठेस पहुंची है और इसी तरह और माफ़ी मांग कर।